ये चाहिए क्या? ಬೇಕಾ ಬೇಕಾ? ಈ ಹಳೆ ಸಾಮಾನು, ಬಾಟ್ಲಿ ಬೇಕಾ? ಹಳೆ ಸಾಮಾನಿದೆ ನಮ್ಮ ಹತ್ರ, ಹಳೆ ಸಾಮಾನಿದೆ, ಬೇಕಾ ಬೇಕಾ? ನಮ್ಮ ಹತ್ರ ಹಳೆ ಸಾಮಾನಿದೆ, ಬೇಕಾ ಬೇಕಾ? ಇದು ಯಾರು? ಯಾರಿದು? ಇದು ಯಾರು? ಶಾಸನ ಇದು. ಯಾರು ಶಾಸನ? ಏ ಸಾಶಾ, ನಮ್ಮ ಹತ್ರ ಹಳೆ ಸಾಮಾನಿದೆ, ಬೇಕಾ? ನಮ್ಮ ಹತ್ರ ಹಳೆ ಸಾಮಾನಿದೆ, ಸಾಮಾನು, ಬಾಟ್ಲೆ ಬಾಟ್ಲಿ ಬಾಟ್ಲೆ, ಹಳೆ ಪಾತ್ರ ನಮ್ಮ ಹತ್ರ ಒಂದು, ನಮ್ಮ ಹತ್ರ ಒಂದಿದೆ, ಬೇಕಾ ಬೇಕಾ? ಯಾರಿಗಾದ್ರೂ ಬೇಕಾ ಬೇಕಾ? ಯಾರಿಗಾದ್ರೂ ಯಾರಿಗಾದ್ರೂ ಬೇಕಾ ಬೇಕಾ ಯಾರಿಗಾದ್ರೂ? ಹ್ಞೂ, ಬೇಕಾ ಯಾರಿಗಾದ್ರೂ? ಹ್ಞೂ, ಬೇಕಾ ಬೇಕಾ? ಏ ಆಚೆ ಹೋಗು, ಆಚೆ ಹೋಗು, ನಂಗೆ ಬೇಡ, ಓ ನಂಗೆ ಬೇಡ ಇದು, ನಂಗೆ ಬೇಡ, ನಂಗೆ ಬೇಡ. ಆಚೆ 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 ಆಚೆ. ಏ ಶಾಶಾ, ಆಚೆ ಆಚೆ ಆಚೆ. ಬಾ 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 ಬಾ. ಅಲ್ಲ ಅಲ್ಲ. ಬಾ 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 ಮೇಲೆ ಬಾ. ಕೂತ್ಕೋತೆ. ಹ್ಞೂ, ಉಟ್, ಹೇಳಿ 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 ಹೇಳಿ. ಬಾ. ಹ್ಞೂ, ಬಾ. ಹಾಂ, second, good, second, good, second, good, good girl, good girl. Left hand ಆಯಿತು, ಲೆಫ್ಟ್ ಹ್ಯಾಂಡ್ ನೀನು. ಹಾಂ, ಓಯ್, ಟಾಟಾ ಟಾಟಾ ಟಾಟಾ. ಯಾರು ಯಾರು? ಮಮ್ಮ ಯಾರು? ಮಮ್ಮ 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 ಸಾಶಾ ಮಮ್ಮ. ಹ್ಞೂ, ಏನು ಭಾರಿ ತಣ್ಣಾಗಿದ್ಯಾ? ಹಾಂ, ಏನು ಭಾರಿ ತಣ್ಣಾಗಿದೆಯಾ? ಏನಾಯಿತು? ಹಾಂ, ಇವತ್ತು ಮಸ್ತಿ ಮಾಡಲ್ವಾ? ಹಾಂ, ಮಸ್ತಿ ಮಾಡಲ್ವಾ ಇವತ್ತು? ಹ್ಞೂ, ಸುಮ್ಮನೆ ಇದೆಯಲ್ಲ? ಹಾಂ, ಸುಮ್ಮನೆ ಇವತ್ತು ಮೂಡಿಲ್ವಾ? ಹಾಂ, ಏನಾಯ್ತು ಏನಾಯ್ತು ಹಾಂ? ಏನಾಯ್ತು? ಸ್ಮೈಲ್ they, smile ಕೊಡು, ಸ್ಮೈಲ್ ಸ್ಮೈಲ್. ಆಗಲ್ವಾ? ಅಲ್ಲೇನು ನೋಡ್ತಿದ್ಯಾ? ಹಾಂ, ಏನು ನೋಡ್ತಿದ್ಯಾ?
ಆಯ್ತಾ? ಹ್ಞೂ, ಆಯ್ತು ಆಯ್ತು ಆಯ್ತು. ಹೋಗಿ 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 ಹೋಗಿ, ನೀನು ಹೋಗು. ನಂಗೆ ಬೇಡ, ಹೋಗಿ ಹೋಗಿ. ನಂಗೆ ಬೇಡ, ನೀನು ಹೋಗಿ. ನಂಗೆ ಬೇಡ, ಹೋಗಿ ಹೋಗಿ. ನಂಗೆ ಬೇಡ ಬೇಡ ಬೇಡ, ಹೋಗಿ. <laughs> ನಂಗೆ ಬೇಡ, ನೀವು ಹೋಗಿ ಹೋಗಿ. ನಂಗೆ ಬೇಡ, ನೀನು ಹೋಗಿ ಹೋಗಿ. ಬೇಡ ಬೇಡ, ಹೋಗಿ ಹೋಗೆ. ನಂಗೆ ಬೇಡ, ನೀನು ಬೇಡ, ಹೋಗಿ ಬೇಡ, ಹೋಗಿ. <laughs> ಬೇಡ ನನಗೆ ಜಾಗ. ಹೋಗಿ ಹೋಗಿ ಹೋಗಿ. ಬೇಡ ನನಗೆ. ನಾನು ಬರಬೇಡ, ನೀನು ಹೋಗಿ. ಹ್ಞೂ ಹ್ಞೂ. ನಾನು ಬರಬೇಡ, ಹೋಗಿ ಹೋಗಿ. ಶಾಶ, ಹೋಗಿ ಶಾಶ. ನಾನು ಬರಬೇಡ ಶಾಶ. ಏ ಶಾಶ, ಹೋಗಿ ಹೋಗಿ. ನಂಗೆ ಬೇಡ. ಚಿ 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 ಚಿ. ಹ್ಞೂ, ಹೋಗ್. ನಾನು ಬರಬೇಡ, ಹೋಗಿ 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 ಹೋಗಿ. ನಂಗೆ ಬೇಡ, ನೀನು ಹೋಗಿ. ನಂಗೆ ಬೇಡ, ಹೋಗಿ. ಹ್ಞೂ, ಹೋಗಿ. ನಂಗೆ ಬೇಡ, ಹೋಗಿ ಹೋಗಿ. ಬರ್ತೀಯಾ? ಸ್ಮೈಲ್.